ಹೊಸ ವರುಷವನ್ನು ಹರುಷದಿಂದ ಸ್ವಾಗತಿಸಿದ ಜೋಯಿಡಾ ತಾಲೂಕಿನ ಜನತೆ. ಜೋಯಿಡಾ ತಾಲೂಕಿನ ಹೊಸ ವರ್ಷಾಚರಣೆಯ ಸಂಭ್ರಮದ ನಿಮಿತ್ತ ಹಲವು ಕಡೆ 2024 ಇಸವಿಯ ವರುಷಕ್ಕೆ ಗುಡ್ ಬೈ ಹೇಳಿ 2025 ಇಸವಿಯ ವರುಷಕ್ಕೆ ಹರುಷದಿಂದ ಸ್ವಾಗತಿಸಲಾಯಿತು. ತಾಲೂಕಿನ ಹಲವು ಪ್ರದೇಶಗಳಲ್ಲಿ ಓಲ್ಡ್ ಮ್ಯಾನ್ ಪ್ರತಿಕೃತಿಯನ್ನು ಮಾಡಿ ಮಧ್ಯರಾತ್ರಿ 12 ಗಂಟೆಯ ವೇಳೆ ಸುಟ್ಟು ಕಳೆದ ವರ್ಷದಲ್ಲಿಯ ಕಹಿ ಘಟನೆ ನೆನಪುಗಳನ್ನು ಮರೆತು ನೂತನ ವರ್ಷದಲ್ಲಿ ಉತ್ತಮ ಸಂಕಲ್ಪದೊಂದಿಗೆ ಹೊಸ ವರ್ಷವನ್ನು ಸ್ವಾಗತಿಸಿದರು. ತಾಲೂಕಿನ ಕ್ಯಾಸಲ್ ರಾಕ್ನಿಂದ ಅಣಶಿ ಗಡಿ ಪ್ರದೇಶದವರೆಗೆ ರೆಸಾರ್ಟ್, ಹೋಂಸ್ಟೇಗಳಲ್ಲಿ ರಾಜ್ಯದ, ಹೊರ ರಾಜ್ಯದ ಪ್ರವಾಸಿಗರು ಮುಂಚಿತವಾಗಿ ಠಿಕಾಣಿ ಹೂಡಿದ್ದು, ಇಲ್ಲಿನ ಸುಂದರ ಸ್ವಚ್ಛಂದ ಪರಿಸರದಲ್ಲಿರುವ ವನ್ಯಜೀವಿಗಳನ್ನು ನೋಡುವ ಆನಂದ, ಜಲಕ್ರೀಡೆ, ಜುಳು ಜುಳು ಹರಿಯುವ ಜಲಮೂಲಗಳ ಸೌಂದರ್ಯವನ್ನು ಸವಿಯುವುದರ ಜೊತೆ ಹೊಸ ವರುಷವನ್ನು ಸ್ವಾಗತಿಸಿದರು. ತಾಲೂಕಿನ ನಂದಿಗದ್ದೆ, ಜೋಯಿಡಾ, ರಾಮನಗರ, ಕುಂಬಾರವಾಡ ಪ್ರದೇಶದ ಕ್ರೈಸ್ತ ಬಾಂಧವರು ಅಲಂಕೃತ ದೀಪಾಲಂಕಾರದ ಚರ್ಚುಗಳಲ್ಲಿ ಮಧ್ಯರಾತ್ರಿಯ ವೇಳೆ ವಿಶೇಷ ಪ್ರಾರ್ಥನೆಯನ್ನು ಮಾಡಿ ಪರಸ್ಪರ ಹೊಸ ವರುಷದ ಶುಭಾಶಯವನ್ನು ವಿನಿಮಯ ಮಾಡಿಕೊಂಡು ನವೋಲ್ಲಾಸ, ಸಡಗರ, ಸಂಭ್ರಮ, ಹರ್ಷೋದ್ಗಾರಗಳಿಂದ ನವ ವರುಷವನ್ನು ಸ್ವಾಗತಿಸಿದರು.